ಅಷ್ಟು ಸ್ಕೂಲ್ ಎಲ್ಲ ತಂದಿದ್ದಾರೆ. ಕೆಲವು ರಸ್ತೆಗಳು ಹಾಳಾಗಿದೆ, ನಮ್ಗೆ ಗೊತ್ತಿದೆ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇದ್ದಾವೆ. ಅದಕ್ಕೆ ಒನ್ಲಿ ನಾವು ರಾಯಬಾಗಿ ಬೈದ್ರೆ ಆಗಲ್ಲ. ಯಾಕಂದ್ರೆ ಹಿಂದಿದ್ದಂಥವ್ರು ಇವರು ಎಲ್ಲವೂ ಮಾಡ್ಕೊಂಡು ಬರ್ಬೇಕು. ಅವ್ರು ಫೌಂಡೇಶನ್ ಹಾಕಿ ಚೆನ್ನಾಗಿ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ರಸ್ತೆ. What we nothing but a government.
It is nothing but a government. ಅದು ವಾಪಸ್ ಅವ್ರಿಗೆ ಜಮೀನು ಮತ್ತೆ ಮನೆಗೆ ತಗೊಂಡು ಹೊಂಟಿದ್ದಾರೆ ಆ ಲ್ಯಾಂಡ್, ಅಥವಾ ನಾವ್ಯಾರು ತಗೊಂಡು ಹೊಂಟಿದ್ವಿ ಆ ಲ್ಯಾಂಡ್? ಇಲ್ಲ. ಸರ್ಕಾರದ ಲ್ಯಾಂಡ್ ಸರ್ಕಾರಿ ಕೊಡಿಯಪ್ಪ. ಅದ್ರಲ್ಲಿ ಮುಸಲ್ಮಾನರೇ ಇದ್ದಾರೆ 90%, ಎಲ್ಲೋ ಒಂದು 10%, 4% ಏನು ಹುಲ್ ಎಬ್ಬಿಸ್ಬಿಟ್ರು ಅವ್ರು. ಯಾರ್ಯಾರು MLA ಏನ್ರಿ, ಅವ್ರಿಗೆ ಕಾನೂನು ಗೊತ್ತಿದೆ ಅವ್ರಿಗೆ? ಏನೋದ ಲಾಭ ಬರೀ ಜಾತಿ ಧರ್ಮದ ಗಲಭೆಗಳನ್ನ ಮಾಡಿಸ್ತಾ ಇದ್ದಾರೆ. ಹೀಗಾಗಿ ನನಗೂ ಗೊತ್ತಿದೆ, ಈ ನಮ್ಮಲ್ಲೂ ಕೂಡ ಕೆಲವು ಲ್ಯಾಂಡ್ಗಳನ್ನ ಕುಕ್ಕನೂರು ಮತ್ತು ಇದರಲ್ಲಿ ಲ್ಯಾಂಡ್ ತಗೊಂಡಿದ್ರು. I fought and got it back for the work. ಅದಕ್ಕೆ ಜನ ಸ್ವಲ್ಪ ನಾವೆಲ್ಲ ಒಂದಾಗಿ ಹೋಗ್ಬೇಕು, ಹಿಂದೂ ಮುಸ್ಲಿಂ. ಇಲ್ಲದ್ರೆ ಈ ದೇಶ ಮತ್ತೆ ಇಬ್ಬಾಗ ಆಗ್ತದೆ. ಎಲ್ಲ ಆಗಬಾರ್ದು ದೇಶದಲ್ಲಿ. ಏನಿದೆಲ್ಲ ಹುಡುಗಾಟಿಗೆ? ಈಗ ಯಾಕೆ ಕಟ್ ಮಾಡಿದಾರ? ಈಗ ರಾಮ ಮಂದಿರ ಕಟ್ಟಿದ್ರು, ಯಾರು ಮುಸಲ್ಮಾನ್ ಒಬ್ಬರು ವಿರೋಧ ಮಾಡಿದಾರ? ಹೇಳಿ ನೋಡೋಣ. ಒಬ್ಬರು ವಿರೋಧ ಮಾಡಿದ್ರೇನ್ರಿ? ಬಾಬ್ರಿ ಮಸೀದಿ ಒಡೆದು ದೇವಸ್ಥಾನ ಕಟ್ಟಿದ್ರೆ ಒಬ್ಬ ಮುಸಲ್ಮಾನರು ಈ ದೇಶದಲ್ಲಿ ವಿರೋಧ ಮಾಡಲಿಲ್ಲ ರಾಮ ಮಂದಿರ ಕಟ್ಟಲಿಕ್ಕೆ ಯಾಕೂಬ್ ಶೇಖ್ ಮುಸ್ಲಿಂ. ಮತ್ತೆ ಅವ್ರಿಗೆ ಜಾಗ ಇಲ್ವಾ? ಹಾಗೆ ನಾವ್ ಯಾವ್ದಾದ್ರು ಒಂದು ಜಮೀನು ಇದು ದೇವಸ್ಥಾನ ಹೊಡೆದ್ಬಿಟ್ಟು ಕಟ್ಬಿಡ್ತೀವಿ, ನಾವು ಸುಮ್ಮನೆ ಇರ್ತೀವಿ ಇವೆಲ್ಲ. ಅದಕ್ಕೆ ದಯವಿಟ್ಟು ಗಲಭೆಗಳನ್ನ ಎಬ್ಬಿಸ್ಬೇಕು. ನಮ್ಮಲ್ಲಿ ಜನ ಒಳ್ಳೆಯವರಿದ್ದಾರೆ, ಹಿಂದೂ ಧರ್ಮದವರು ಒಳ್ಳೆಯವರಿದ್ದಾರೆ, ಮುಸ್ಲಿಮರು ಒಳ್ಳೆಯವರಿದ್ದಾರೆ. ಒಟ್ಟಾರೆ ಭಾರತದ ಜನ ಶಾಂತಿ ಪ್ರಿಯರು. ಇದನ್ನು ದುರುಪಯೋಗ ಮಾಡ್ಕೊಂಡು ರಾಜಕೀಯಕ್ಕೆ ತಂದು ಅಧಿಕಾರಕ್ಕೆ ಬರ್ತಿರಲ್ಲ, ಇದು not an hypocrisy? ಕೆಳಮಟ್ಟದ ರಾಜಕಾರಣ ಅಲ್ವಾ ನಿಮ್ದು? ಅದಕ್ಕೆ ಅವಕಾಶ ಇಲ್ಲ ನಮ್ಮಲ್ಲಿ. ಅದಕ್ಕೆ ನಾವೆಲ್ಲ ಒಂದಾಗಿ ಹೋರಾಟ ಮಾಡಲೇಬೇಕಾಗುತ್ತೆ. ಸಂದರ್ಭ ಬಂದ್ರೆ ನಾವೆಲ್ಲರೂ ಒಂದಾಗಿ ಹೋಗ್ಬೇಕಾಗುತ್ತೆ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ, ಇವತ್ತು ಗಣರಾಜ್ಯೋತ್ಸವ, ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಗಣರಾಜ್ಯ ನಮ್ಮ ಭಾಗದಲ್ಲಿ ಯಾರು ಜಮೀನ್ದಾರಲ್ಲ, ಅವ್ರು ಯಾರಿಗೂ ಜಮೀನು ಬಹಳ ಕಡಿಮೆ, very not even 1%. They are the agriculture labour. ಇಲ್ಲ ಕೊಪ್ಪಳದಂತ ಟೌನ್ ನಲ್ಲಿದ್ರೆ ಒಂದು ಯಾವುದೋ ಚಿಲ್ಲರೆ ಪಾನ್ ಅಂಗಡಿ, ಒಂದು ಹವಾಯಿ ಚಪ್ಪಲಿ ಅಂಗಡಿ, ಅಥವಾ ಯಾವುದೋ ಸಣ್ಣ ಓಣಿಯಲ್ಲಿ ಕಿರಾಣಿ ಅಂಗಡಿ ಬಿಟ್ಟರೆ बड़े बड़े लोग नहीं है. ಪೈಸಾ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಇದು ಸರಿಯಲ್ಲ. ಇದು ಸರಿಯಲ್ಲ, ಇದು ದೇಶಕ್ಕೆ ಒಳ್ಳೆಯದಲ್ಲ. ಇದು ಏನ್ ಮಾಡ್ತಾ ಇದಾರಲ್ಲ ಕೆಲವು ಜನ, ದೇಶಕ್ಕೆ ದೊಡ್ಡ ಮಾರಕ ಕೆಲಸ ಮಾಡ್ತಾ ಇದ್ದಾರೆ. ನೀವು ಮುಸಲ್ಮಾನರು ನಮ್ಮ ದೇಶದವರೇ, ಅವರೇನ್ ಬೇರೆ ಮಂಗಳ ಗ್ರಹದಿಂದ ಬಂದಿಲ್ಲ. ಇವತ್ತು ನಾನು ಮುಸ್ಲಿಂ ಬಗ್ಗೆ ಮಾತಾಡ್ಬೇಕಾದ್ರೆ ಗಂಟೆ ಗಂಟೆ ಮಾತಾಡ್ತಾರೆ. I am authoritarian in Quran. I can talk anything in this thing. ಬನ್ನಿ ನೋಡೋಣ ಯಾರು ಮಾತಾಡ್ತಾರೆ, ಎಲ್ಲ ಧರ್ಮದ ಜನರು ಬರ್ತಾರೆ. ಆದ್ರೆ ಅದನ್ನು ತುಚ್ಛೀಕರಣ ಮಾಡಿ ಅವ್ರಿಗೆ ಬಡವರಿಗೆ ಅನ್ಯಾಯ ಮಾಡ್ತಾ ಇದ್ದೀವಿ, ಅದು ಆಗಬಾರ್ದು. ಅವರು ಕೂಡ ನಮ್ಮ ಹಾಗೆ ಸಹೋದರರು.
ಬದುಕಲಿಕ್ಕೆ ಗೌರವದಿಂದ ಬದುಕಬೇಕು. ಮನೆಗಳಿಲ್ಲ, ಅವ್ರ ಸಮಸ್ಯೆ ಇದೆ. ಅದಕ್ಕೆ ಒಂದು ಸಾಕಷ್ಟು ಹಣನ ನಾವು ಅವ್ರಿಗೆ ಕೊಡ್ತೇವೆ. ಅದರ ಸದುಪಯೋಗ ಮಾಡ್ಕೊಳ್ಳಿ. ಇವತ್ತು ನೋಡಿ, Muslim education compared to the Hindu family and Christianity, Muslim education is very, very low, especially girls. My request you, ಗರ್ಲ್ಸ್ಗಾಗಿ ನೀವು ಏನಾದ್ರು ಮಾಡಲೇಬೇಕು. ಮುಸ್ಲಿಂ ಗರ್ಲ್ಸ್ ಏನಾಗುತ್ತೆ ನೋಡಿ, ಮುಸ್ಲಿಂ ಗರ್ಲ್ಸು ಆಯ್ತು, ನೀವು SSLC pass ಆದ್ರೆ ಮುಂದೆ ಕಳ್ಸೋದಿಲ್ಲ. SSLC ಬಹಳ ಆಯ್ತು ಅದು ಉಪದಂತ ಊರಲ್ಲಿ, ಹಳ್ಳಿಗಳಲ್ಲಿ ಬಹಳ ಕಷ್ಟ ಇದೆ ಮುಸ್ಲಿಂ ಗರ್ಲ್ಸ್. ಬೇರೆ ಬೇರೆ ಕಾರಣಗಳಿದಾವೆ ಅದಕ್ಕೆ. ಐತಿಹಾಸಿಕ ಕಾರಣ ಇದೆ, ರಿಲಿಜಿಯಸ್ ಕಾರಣ ಒಡ್ಡಿ ಮಾಡ್ತಾರೆ, ಇಲ್ಲ ಸ್ಟೂಡೆಂಟ್ ಬೇರೆ ಅದೇನೇ ಇರಲಿ, ಸ್ವಲ್ಪ ಗರ್ಲ್ಸ್ ಎಜುಕೇಶನ್ ಆಗಬೇಕು ಮತ್ತು ಒಳ್ಳೆ ಅಧಿಕಾರಿಗಳು ಬರಬೇಕು. ಎಲ್ಲಿ ಮುಸ್ಲಿಂನಲ್ಲಿ ಕೂಡ ಒಳ್ಳೆ ಅಧಿಕಾರಿಗಳು ಹಾಗೆ ನಮ್ದು ಎಷ್ಟಿದೆ, 7,10,000 ಇಂದ ಟೋಟಲ್ ಕರ್ನಾಟಕದಲ್ಲಿ 7,10,000 ಮಾತ್ರ ನೌಕರರು. ಅದರಲ್ಲಿ ಟೀಚರ್ಸೇ 3.5 ಲಕ್ಷ ಹೋಗ್ತಾರೆ. ಹೀಗಾಗಿ ಮುಸ್ಲಿಮ್ಗೆ ಓದಿಸ್ಬೇಕು. ಅದಕ್ಕಾಗಿ 50 ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ ಅನ್ನ ಫೈಟ್ ಮಾಡಿ ತಗೊಂಡ್ರು ನಮ್ಮ ಜೊತೆಗೆ ನಾವು ಸಿಎಂ ಹೋಗಿದ್ದಾಗ. ಈ ಸರ್ಕಾರ will support you, whatever this thing ಮಾಡಿ. ನಮ್ಮ ಏರಿಯಾಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಮುಸ್ಲಿಂ ಸಮಾಜದವರಿಗೆ ಕೊಡಿ ಮತ್ತು ಎಜುಕೇಶನ್ ಕೊಡಿ. First give it to the education first. Education ಕೊಟ್ಟರೆ ಅನುಕೂಲ ಆಗ್ತದೆ, ಎಸ್ಪೆಷಲಿ ಗರ್ಲ್ಸಿಗೆ ಕೊಡಿ. And will do the policy matter. ನಾನು ಮಾತಾಡ್ತೇನೆ ನಾಳೆ ಸಂದರ್ಭದಲ್ಲಿ. ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡಿದ್ದೇನೆ, ಜಾಸ್ತಿ ಈಗ ಮಾತಾಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.